ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಾರಮಾಕಲಪಲ್ಲಿ ಗ್ರಾಮದಿಂದ ಉಪ್ಪಾರಪಲ್ಲಿಗೆ ಹೋಗುವ ಉಳಿಕೆ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಕಾಮಗಾರಿ ಮಾಡದೆ ಬಿಲ್ಲು ಮಾಡಲು ಮುಂದಾಗಿದ್ದಾರೆಂದು ವೆಂಕಟರಾಮರೆಡ್ಡಿ ಆರೋಪಿಸಿ ಸುದ್ದಿಗೋಷ್ಠಿ ನಡೆಸಿ, 2023-24ನೇ ಸಾಲಿನ 3054 ಯೋಜನೇತರ ಲೆಕ್ಕ ಶೀರ್ಷಿಕೆಯ ನಿರ್ವಹಣಾ ಅನುದಾನದ ಅಡಿಯಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೈಗೊಳ್ಳುವ ರಸ್ತೆಗಳ ನಿರ್ವಹಣೆ ದುರಸ್ತಿ ಕಾಮಗಾರಿಗಳ ಕ್ರಿಯಾ ಯೋಜನೆಯಲ್ಲಿರುವ ಕಾಮಗಾರಿ ನಾರಮಾಕಲಪಲ್ಲಿ ಗ್ರಾಮದಿಂದ ಉಪ್ಪರಪಲ್ಲಿಗೆ ಹೋಗುವ ಉಳಿಕೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕೆಲಸ ಮಾಡದೆ ಬಿಲ್ ಬರೆದಿರೋದಾಗಿ ತಿಳಿದು ಬಂದಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡದೆ ಹಣ ಬಿಡುಗಡೆಯಾಗಬಾರದೆಂದು ಮನವಿ ಮಾಡಿದ್ದೇವೆ. ಸರ್ಕಾರದ ಹಣವನ್ನು ಈ ರೀತಿಯಾಗಿ ದುರುಪಯೋಗಪಡಿಸಿಕೊಳ್ಳಲು ಮುಂದಾಗಿರುವ ಗುತ್ತಿಗೆದಾರನ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತು ಅವರಿಗೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧವೂ ಸಹ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕ್ರಮ ವಹಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ವೆಂಕಟರಾಮರೆಡ್ಡಿ NV, ನಾರಮಾಕಲಹಳ್ಳಿ ಗ್ರಾಮ, ರೋಣೂರು ಪಂಚಾಯಿತಿ. ಈಗ ನಾನು ನಿಮಗೆ ತಿಳಿಪಡಿಸಿನೇನೆಂದರೆ, 2023-24ನೇ ಸಾಲಿನ 3054 ಯೋಜನೆಯೇತರ ಲೆಕ್ಕ ಶೀರ್ಷಿಕೆಯ ನಿರ್ವಹಣಾ ಅನುದಾನ ಅದಡಿಯಲ್ಲಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೈಗೊಳ್ಳುವ ರಸ್ತೆಗಳ ರಸ್ತೆ ನಿರ್ವಹಣಾ ದುರಸ್ತಿ ಕಾಮಗಾರಿಗಳ ಕ್ರಿಯೆ ಯೋಜನೆಯಲ್ಲಿ ಇರುವ ಕಾಮಗಾರಿ ನಾರುಮಾಕ್ಲ ಹಳ್ಳಿಯಿಂದ, ನಾರಮಾಕ್ಲಹಳ್ಳಿ ಗ್ರಾಮದಿಂದ ಉಪ್ಪರಪಲ್ಲಿಗೆ ಹೋಗೋ ರಸ್ತೆ ಉಲ್ಕೆ ರಸ್ತೆ ಅಭಿವೃದ್ಧಿ ಕಾಮಗಾರಿ. ಈ ಕಾಮಗಾರಿಯನ್ನು ಕೆಲಸ ಮಾಡದೆ ಬಿಲ್ಲು ಈಗಾಗಲೇ JE AW sign bill ಬರೆದು ಸೆಂಬಿಗೆ ಸೈನ್ ಮಾಡಿ ಇವಾಗಲೇ ಡಿವಿಷನ್ ಕಳಿಸ್ಕೊಟ್ಟಿರ್ತಾರೆ. ನಾವು AWಗೆ ಅರ್ಜಿ ಕೊಟ್ಟಿದ್ದೀವಿ, ಡಿವಿಷನಲ್ಲಿ ಅರ್ಜಿ ಕೊಟ್ಟಿದ್ದೀವಿ, JEಗೆ ಅರ್ಜಿ, ಮೂರು ಜನಕ್ಕೆ ಅರ್ಜಿ ಕೊಟ್ಟಿದ್ದೀವಿ. ಕೊಟ್ಟರು ಸಹನವೇ ಈ ಬಿಲ್ಲು ಎಲ್ಲ ಪಾಸ್ ಮಾಡಿ ಡಿವಿಷನ್ಗೆ ಬಿಲ್ ಕಳಿಸಿದ್ದಾರೆ. W ಅವ್ರಿಗೂ ಅರ್ಜಿ ಕೊಟ್ಟಿದ್ದೀವಿ, ಅವ್ರಿಗೂ ಕಾಲ್ ಮಾಡಿ ಫೋನಲ್ಲಿ ಫೋನ್ ಸಂಪರ್ಕನೂ ಅವ್ರು ಮಾತಾಡಿದ್ದೀವಿ. ಅವ್ರು ಎಷ್ಟೇ ಇದು ಮಾಡಿದ್ರು ಈ ಗುತ್ತಿಗೆದಾರ ಅಧಿಕಾರಿಗಳ ಮೇಲೆ ನಮ್ಮ ಶಾಸಕರು ಒತ್ತಡ, ಅವರ ಶಾಸಕರು ನಮಗೆ ಶಾಸಕರಿದ್ದರೆ ನೀವು ಮಾಡಲೇಬೇಕು ಅಂತ ಅವರು ಅಧಿಕಾರಿ ಒತ್ತಡ ಇರುತ್ತಿದ್ದು, ಅವರು ನಾವು ಮಾಡಲೇಬೇಕಪ್ಪ, ಅವರು ಶಾಸಕರೇ ಮಾತಂದ್ರೆ ಶಾಸಕರಿಗೆ ಫೋನ್ ಮಾಡ್ತೀನಿ, ಶಾಸಕರು ಮಾತಾಡ್ರಿ, ಶಾಸಕರಿಗೆ ಬಿಲ್ಲು ಅವ್ರು ಯಾರೋ PA ಕೊಡಬೇಕಂತೆ ಅಂತ ನಮಗೆ ಬೆದರಿಸ್ತಾರೆ, ನಾವು ಏನಪ್ಪ ಮಾಡೋದು ಅಂತ ಅವರು ಮುಖಪೇಚರಾಗಿ ನಿಂತಿದ್ದಾರೆ. ಆದರೂ
ತಾವು ಯಾಕೆ ಅರ್ಜಿ ಕೊಟ್ಟಿರುವಂಥದ್ದು ಸರ್?
ತಾವು ಅರ್ಜಿ ಕೊಟ್ಟಿರೋದು ಕೆಲಸ ಮಾಡದೆ ಬಿಲ್ ಆಗ್ತಾ ಇರೋದಕ್ಕೆ. ನಾವು ಕೆಲಸ ಮಾಡಿ ಬಿಲ್ ಮಾಡ್ಕೊಂಡು ನಮ್ದೇನು ತೊಂದರೆ ಇಲ್ಲ. ಕೆಲಸ ಮಾಡದೆ ಲಕ್ಷ ಲಕ್ಷಗಳು ಅವ್ರು ಬಿಲ್ ಬರ್ಕೊಡ್ತಾರೆ ಅಧಿಕಾರಿಗಳು. ಅಲ್ಲಿ ಅಧಿಕಾರಿಗಳು ಹೋಗೋದ್ರು ಇದು ನಾವು ಶಾಸಕರಿಗೆ ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ರಿ, ಶಾಸಕರು ಹೇಳಿದ್ದಾರೆ ನಮ್ಗೆ ಇದು ಬಿಲ್ ಮಾಡಿಸ್ಕೊಡ, ಹಂಗೆ ಬಿಲ್ ಮಾಡ್ಕೊಳ್ಳೋಕ್ಕೆ ಮಾತಾಡ್ರಿ ಶಾಸಕರನ್ನ ಅಂತ ಫೋನ್ ಮಾಡ್ಕೊಡಕ್ಕೆ ಹೋಗ್ತಾನಂತೆ. ಅದರಿಂದ ಅಧಿಕಾರಿಗಳು ಶಾಸಕರು ಮಾತ್ರ ಬೆಲೆ ಕೊಳ್ಳಬೇಕಲ್ಲ ಅಂತ ಅವರ ಅಧಿಕಾರಿಗಳು ಭಯಪಟ್ಟು MB ಬರೆದು ಕೊಟ್ಟಿರ್ತಾರೆ. ಹಂಗೆ ಹೇಳ್ತಾರೆ ಶಾಸಕರು, ಅಧಿಕಾರಿಗಳು ಹಂಗೆ ಹೇಳ್ತಾರೆ, ನೀನು ಮಾತಾಡ್ರಿ ಅಂತ ಶಾಸಕರ ಅಧಿಕಾರಿಗಳಿಗೆ ಫೋನ್ ಕೊಡಕ್ಕೆ ಹೋಗ್ತಾರಂತೆ.
ಈಗ ತಮ್ಮ ಬೇಡಿಕೆ ಏನು ಸರ್?
ತಮ್ಮ ಬೇಡಿಕೆ ಕೆಲಸ ಮಾಡದೆ ಲಕ್ಷ ಲಕ್ಷ ಬಿಲ್ ಬರ್ಕೊಡ್ತಾ ಇದ್ರು ಈ ಗುತ್ತಿಗೆದಾರನಿಗೆ. ಕೆಲಸ ಮಾಡಿ ಬಿಲ್ ಮಾಡ್ಕೊ ನಮ್ದು ತೊಂದರೆ ಇಲ್ಲ. ಕೆಲಸ ಮಾಡದೆ ಲಕ್ಷ ಲಕ್ಷ ಬಿಲ್ ಬರ್ಕೊಡ್ತಾ ಇದ್ದಾರೆ. ಈ ಉಪ್ಪರಪಲ್ಲಿ ರಸ್ತೆ ಈ ಕೆಲಸನೇ ಮಾಡಿಲ್ಲ, ನೀವೇ ನೋಡ್ರಿ. ಕೆಲಸ ಮಾಡಿದ್ರೆ ನಮ್ದು ಅಥವಾ ತಕರಾರಿಲ್ಲ.
ಮತ್ತು ಸಾಂಪಲ್ಲೆ ಸಮುದಾಯನ ಪಕ್ಕದಲ್ಲಿ ಸಿಮೆಂಟ್ CC ರಸ್ತೆ ಹಾಕಿರ್ತಾರೆ. ಅದರಲ್ಲಿ ತಾಲೂಕು ಪಂಚಾಯತಿ ಅನುದಾನದಲ್ಲಿ 2.5 ಲಕ್ಷ ಬಿಲ್ ಆಗುತ್ತೆ. ಗ್ರಾಮ ವಿಕಾಸದಲ್ಲಿ ಎರಡು ಎರಡು ಎರಡರಲ್ಲಿ ಒಂದೇ ತಿಂಗಳಲ್ಲಿ ಬಿಲ್ ಆಗುತ್ತೆ. ನಾವು ತಾಲೂಕು ಪಂಚಾಯತಿ RTL ತಗೊಂಡಿದ್ದೀವಿ. ಗ್ರಾಮ ವಿಕಾಸ ಲ್ಯಾಂಡ್ ಆರ್ಮಿಗೆ RTL ಕೊಟ್ಟಿದ್ದೀವಿ. ಅವರು ಕೊಡದೆ ಸತಾಯಿಸ್ತಾ ಇದ್ದಾರೆ. ಅವರು ನಮಗೆ ಲೆಟರ್ ಬಂದಿಲ್ಲ ಅಂತ ಅವರು ಹೇಳ್ತಾರೆ. ಅಧಿಕಾರಿಗಳು ಮೀಟ್ ಮಾಡಿದ್ರೆ ಅವರು ಅದನ್ನು ನಮಗೆ ಲೆಟರ್ ಬಂದಿದೆ ಅಂತ ತಿಳಿಸ್ತಾ ಇಲ್ಲ ಅವರು. ನಾವು ಪೋಸ್ಟಲ್ಲಿ ಮಾಡಿದ್ವಿ ಅವ್ರಿಗೂ. ತಾಲೂಕು ಪಂಚಾಯತ್ ತಗೊಂಡಿದ್ದೀವಿ 2.5 ಲಕ್ಷ ಮಾರ್ಚಲ್ಲೇ ಬಿಲ್ಲ, ಅಲ್ಲಿ ಬಿಲ್ಲು, ಲ್ಯಾಂಡ್ ಆರ್ಮಿಯಲ್ಲೂ ಬಿಲ್ಲು.